ಅಧರ್ಮಿಯು ತನ್ನ ಸಂಬಂಧಿಕನೇ ಆಗಿದ್ದರೂ ಸ್ನೇಹಿತನೇ ಆಗಿದ್ದರೂ ಮಮಕಾರವನ್ನು ಬಿಟ್ಟು ಆತನನ್ನು ದಂಡಿಸಲೇ ಬೇಕು. ಅದೇ ಧರ್ಮ, ಅದೇ ಕ್ಷತ್ರಿಯನ ಕರ್ತವ್ಯ. ಅರ್ಜುನನಿಗೆ ಇಲ್ಲಿ, ಈ ಕ್ಷಣದಲ್ಲಿ ಈ ಕರ್ತವ್ಯದ ವಿಸ್ಮರಣೆ ಉಂಟಾಗಿದ್ದರಿಂದಲೇ ಹೀಗೆ ವಿಷಾದಿಸುತ್ತಿದ್ದಾನೆ. ಬದುಕಿನ ಉದ್ದೇಶ ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂಬ ಪುರುಷಾರ್ಥಗಳನ್ನು ಸಾಧಿಸುವುದು. ವಿದ್ಯಾವಂತನಾದ ಅರ್ಜುನನಿಗೆ ಇದು ತಿಳಿಯದ ವಿಷಯವೇನಲ್ಲ. ಆದರೂ ದುಃಖದ ಅತಿರೇಕದಿಂದ ಬದುಕಿದ್ದಾದರೂ ಏನು ಪ್ರಯೋಜನ ಎನ್ನುತ್ತಿದ್ದಾನೆ. ಇದು ಆತ್ಮಹತ್ಯೆ ಪ್ರವೃತ್ತಿಯ ಮಾನಸಿಕ ದೌರ್ಬಲ್ಯ ಅಲ್ಲ. ಅಂದಿನ ಕಾಲದಲ್ಲಿ ಆತ್ಮಹತ್ಯೆಯ ಘಟನೆಗಳು ಅತಿ ವಿರಳ. ಆತ್ಮಹತ್ಯೆ ಒಂದು ಮಹಾಪಾಪ ಎಂದು ಶಾಸ್ತ್ರಗಳು ಹೇಳುತ್ತವೆ. ಆದ್ದರಿಂದ ಬದುಕಿನ ಪ್ರಯೋಜನ ಏನು ಎಂದು ಕೇಳುವಷ್ಟರ ಮಟ್ಟಿಗೆ ಅವನಿಗೆ ದುಃಖ ಏಕೆ ಆಯಿತು ಎಂದು ಅವನ ಮಾತುಗಳಲ್ಲೇ ನೋಡೋಣ. ಯಾರಿಗೋಸ್ಕರ ನಾವು ರಾಜ್ಯ, ಭೋಗ, ಸುಖಗಳನ್ನು ಬಯಸುತ್ತೇವೆಯೋ, ಯಾರೊಂದಿಗೆ ಸುಖವನ್ನು ಹಂಚಿಕೊಂಡು ಅನುಭವಿಸಲು ಇಷ್ಟಪಡುತ್ತೇವೆಯೋ ಆ ಜನಗಳೇ ಇಲ್ಲಿ ಧನಹಾನಿ ಪ್ರಾಣಹಾನಿಗಳಾಗುವ ಯುದ್ಧದಲ್ಲಿ ಭಾಗವಹಿಸುತ್ತಿದ್ದಾರೆ. ಆಚಾರ್ಯರು, ಬಂಧುಗಳು, ಮಿತ್ರರು ಇವರನ್ನೆಲ್ಲ ನಾನು ಕೊಲ್ಲಲು ಬಯಸುವುದಿಲ್ಲ. ಭೂಮಿಯ ಮೇಲಿನ ಒಂದು ರಾಜ್ಯಕ್ಕಾಗಿ ಅಂತಲ್ಲ, ಮೂರು ಲೋಕಗಳ ಒಡೆತನವೇ ಸಿಗುವುದಿದ್ದರೂ ಕೂಡ ಅವರು ನನ್ನನ್ನೇ ಕೊಲ್ಲಲು ಬಂದರೂ ನಾನು ಅವರನ್ನು ಕೊಲ್ಲುವುದಿಲ್ಲ. ಇದರಲ್ಲಿ ನಾವು ಭಾವನಾತ್ಮಕವಾದ ಗಾಢ ಸಂಬಂಧವನ್ನು ಕಾಣಬಹುದು. ಇದು ಸರಿತಪ್ಪುಗಳನ್ನು ಸರಿಯಾಗಿ ನೋಡಲು ದೊಡ್ಡ ಅಡ್ಡಿಯಾಗುತ್ತದೆ. ಬಾಂಧವ್ಯವು ನ್ಯಾಯ ನಿರ್ಣಯವನ್ನು ಪ್ರಭಾವಿಸಿದರೆ ಕರ್ತವ್ಯ ಲೋಪ ಉಂಟಾಗುತ್ತದೆ.